ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ದಸರಾ ಹಬ್ಬದ ಮೂರನೇ ದಿನ ಆಗಿರೋದ್ರಿಂದ ದೇವಿಯ ನೈವೇದ್ಯಕ್ಕಾಗಿ ಆಲ್ರೆಡಿ ನಾನು ನಿಮಗೆ ಪಂಚಾಮೃತನ ಹೇಗೆ ಮಾಡೋದು ಅಂತೇಳಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋನ ನೀವು ಫುಲ್ಲು ವಿಡಿಯೋ ನೋಡಬೇಕಂದ್ರೆ ಐ ಕಾರ್ಡಲ್ಲಿ ಮತ್ತು ಎಂಡ್ ಸ್ಕ್ರೀನಲ್ಲಿ ನಾನು ಈ ಪಂಚಾಮೃತ ವಿಡಿಯೋ ಲಿಂಕನ್ನು ಹಾಕಿರ್ತೀನಿ. ಯಾರಿಗಾದರೂ ಬೇಕಾದರೆ ಪ್ಲೀಸ್ ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಆ ವಿಡಿಯೋ ಫುಲ್ ವಿಡಿಯೋ ನಿಮಗೆ ಸಿಗುತ್ತಂತಲೇ ಹೇಳ್ಬೋದು. ಬಾಳೆಹಣ್ಣು ಹಾಲು ದೇವರಿಗೆ ತುಂಬಾ ಶ್ರೇಷ್ಠವಾದದ್ದು. ಅದಕ್ಕೋಸ್ಕರ ನಾನು ನಿಮಗೆ ಮೂರನೇ ದಿನದ ನೈವೇದ್ಯಕ್ಕಾಗಿ ಪಂಚಾಮೃತನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಟ್ಟಿದ್ದೆ. ಆ ವಿಡಿಯೋನ ಮಿಸ್ ಮಾಡದೆ ಆ ಲಿಂಕನ್ನು ಕ್ಲಿಕ್ ಮಾಡಿ ವಿಡಿಯೋ ನೋಡಿ. ನನ್ನ ಚಾನಲ್ನಲ್ಲಿ ಇನ್ನೂ ಹಲವಾರು ರೀತಿಯ ಅಡುಗೆ ರೆಸಿಪೀಸ್ ಮತ್ತು ಈ ಥರ ನೈವೇದ್ಯ ರೆಸಿಪೀಸ್ ಬರ್ತಾನೆ ಇರುತ್ತೆ, ಮಿಸ್ ಮಾಡದೆ ನೋಡಿ. Thank you.